ಹಾಯ್ ಫ್ರೆಂಡ್ಸ್, ಇವತ್ತು ನಾವು ವೇಲಾಂಗಣಿಗೆ ಹೊರಟಿದ್ದೀವಿ.
ಹರೀಶ,
ಸೊ ನೆಕ್ಸ್ಟು ವೇಲಾಂಗಣಿಗೆ ಹೋದ್ಮೇಲೆ ಎಲ್ಲೆಲ್ಲಿ ಹೋಗ್ತೀವಿ ಹಾಗೆ ಅದರ ಅಪ್ಡೇಟ್ ಎಲ್ಲ ನೆಕ್ಸ್ಟು ನಾನು ನಿಮಗೆ ಕೊಡ್ತೇನೆ.
ಅಂದ್ರೆ ನೀನು same.
Hi, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಸ್ಯಾಟರ್ಡೇ, ಸೊ
ನೋಡ್ಸ್ಕೊಂಬೇಕಲ್ಲ, ನೋಡ್ಸ್ಕೊಂಬ.
ಮಧ್ಯಾಹ್ನ ನಂಗೆ ಏನು ಹೇಳ್ದೆ ನಾನು? ಅದನ್ನೆಲ್ಲ ಮಾಡು ಅಂತ ಹೇಳ್ದೆ ತಾನೆ?
ಅದೆಲ್ಲ ನಾನು ಕರೆಕ್ಟಾಗಿ ಇಕ್ಕಿದ್ದೀನಿ ಬಾರ.
ಎಷ್ಟು ಲೀಟರ್ ಕೆಪಾಸಿಟಿ ಇದು?
ಇನ್ನೂ ಹತ್ತು ಲೀಟರ್ಸ್ ಇಲ್ಲ.
ಇನ್ನೂ ಹತ್ತು ಲೀಟ್ರ್ ಇಡ್ಸಿಲ್ಲ.
ಹ್ಞೂ,
ಎಷ್ಟ?
ಕೊಡೋಣ.
ಐವತ್ತು ಹಾಕ್ದ.
ಹಾಂ.
ಹ್ಞೂ, ಇನ್ನೆಷ್ಟು? ಅರವತ್ತು ಲೀಟ್ರ್ ಆಯ್ತು ಕೆಪಾಸಿಟಿ.
ಓಹೋ, ಏನು ಲಾರಿನ ಇದು?
ಆರು ಆರು
ಮೈಲೇಜ್ ಎಷ್ಟು ಕೊಡುತ್ತೆ ಮಗ?
ಹಂಗ ಇವಾಗ ಓಡಿಸ್ತೀವಲ್ಲ, ಇವಾಗ ಹೈವೇಲಿ ಓಡಿಸಿದಾಗ ವೇರಿಯೇಷನ್ ಆಗ್ತದೆ.
ಹಾಂ.
ಹೈವೇನಲ್ಲಿ ವೇರಿಯೇಷನ್ ಆಗುತ್ತೆ, ಸಿಟಿನಲ್ಲಿ ವೇರಿಯೇಷನ್. ಮಿನಿಮಮ್ ಸಿಟಿ ಹೈವೇನಲ್ಲಿ ಎಷ್ಟು ಕೊಡುತ್ತೆ?
ಹದಿನೇಳು ಹದಿನೆಂಟು ಕೊಡುತ್ತೆ.
ಹದಿನೇಳು ಹದಿನೇಳು ಲಕ್ಷ. ಸಿಟಿನಲ್ಲಾದರೆ ಹದಿನೈದು ಇಲ್ಲ ಹದಿನಾರು.
ಎ ಟು ಬಿನಲ್ಲಿದ್ದೀವಲ್ಲ.
ಅವ್ರಿಗೆ
ಹ್ಞೂ, ಕಾಫಿ ಚೆನ್ನಾಗಿದೆಯಾ?
ಕುಡಿತೀಯಾ?
ನಂಗೆ ಬೇಡಪ್ಪ.
ತಗೊಂಡ್ರೆ ಹಂಗೆ ಫುಲ್ಲು ಫುಲ್ಲು ಕುಷನಲ್ಲಿ ಇಟ್ಟಿರ್ತೀನಿ.
ಫುಲ್ ಜೋರಿದೆ ಮಳೆ ತಮಿಳ್ನಾಡಲ್ಲೂ
ನಮ್ಮ
ಅಲ್ಲ. Hi Ramji.
Yes Priya, tell me.
So ಎಲ್ಲ ಆನ್ the ವೇನಲ್ಲಿದ್ದೀವಿ. ಸೊ ವೇಲಾಂಗಣಿಗೆ ಟೈಮ್ ನೋಡ್ಬೋದು, ಮೂರು ಗಂಟೆ ಹನ್ನೊಂದು ನಿಮಿಷ. ಸೊ ಹೀಗೆ ದಾರಿನಲ್ಲಿ ಕಾರ್ ಹಾಕಿದ್ದೀವಿ. ಎಲ್ಲ ಟೀ ಕುಡಿಯೋಕ್ಕೆ ಹೋಗಿದ್ದಾರೆ. ಸೊ ಬೆಳಿಗ್ಗೆ ನನ್ನ ಪ್ರಕಾರ ಹಾಂ ಬೆಳಿಗ್ಗೆ ಒಂದು ಏಳು ಗಂಟೆ ಆಗ್ಬೋದೇನೋ ರೀಚ್ ಆಗೋದಕ್ಕೆ. ಸೊ ಕತ್ತಲಿದೆ. ಸೊ ಅಲ್ಲಿ ಹೋಗಿದ ತಕ್ಷಣ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ತಿರ್ಗಾ.
ಬೆಂಗಳೂರಿನಲ್ಲಿ ಹಿಡ್ದಿದ್ದ ಮಳೆ ಇನ್ನೂ ಬಿಟ್ಟಿಲ್ಲ, ಮಳೆ ಬರ್ತಾನೇ ಇದೆ, ನೋಡ್ಬೋದು.
ಏನ್ ಚರ್ಚರಮ್ಮ?
ಇದೇನಾ?
ಅಲ್ಲೇ ಹೋಗ್ಬ ಇಲ್ಲ, ಅಲ್ಲೇ ಹೋಗ್ಬಿಡೋಣ.
ಇಲ್ಲ, ಪಾರ್ಕಿಂಗ್ ಬಿಡ್ಬೇಕಲ್ಲ ಇದನ್ನ.
ಏ, ಎಲ್ಲಾದ್ರೂ ಹೋಟ್ಲ್ ಹತ್ರ ಹಾಕ್ಬಿಟ್ಟು ಅಲ್ಲೇ ನಿಲ್ಸೋಣಪ್ಪ.
ಇಲ್ಲಿ ನಿಲ್ಸಕ್ಕಾಗಲ್ಲಣ್ಣ.
ಹ್ಞೂ,
ಅಲ್ಲೇ ಹೋಟ್ಲಲ್ಲಿ ಆದ್ರೆ ನಿಲ್ಲಿಸ್ಬೋದು.
ಹೋಟ್ಲ್
ಸೊ ಈಗ ವೇಲಾಂಗಣಿ ಬಂದು ರೀಚ್ ಆದ್ವಿ ಬೆಳಿಗ್ಗೆ. ಟೈಮು ಸೆವೆನ್ ಓ ಕ್ಲಾಕ್ ಆಗಿದೆ ಕರೆಕ್ಟಾಗಿ. ಸೊ ರೂಮ್ ಬುಕ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲಿ ಡ್ರಮ್ಮು
ರಾಮ್ಜಿ ಇಲ್ಲಿದ್ದಾರೆ. ಸಂಜೆ
ಎಲ್ಲ ಹಾಕಿದ ನೋಡಿ, ಅವನೇ ತಾನೇ ಕೊಡಿಸ್ತಾನೆ.
ರೂಮ್ ಬುಕ್ಕಿಂಗ್ ಆಗಿದೆ. ಸೊ ಸೆಕೆಂಡ್ ಫ್ಲೋರ್ನಲ್ಲಿದೆ ರೂಮು, ಹೋಗ್ತಾ ಇದ್ದೀವಿ. ಸೊ ಎಲ್ಲ ಲಗೇಜ್ ಎತ್ಕೊಂಡ್ ಬರ್ತಾ ಇದ್ದಾರೆ. ರೂಮ್ ಒಳಗಡೆ ಬಂದಿದ್ದೀವಿ.
ಯಾರೋ ಹೋಗ್ಬಿಡುತ್ತಾ?
ಸಿಂಪಲ್ ಆಗಿದೆ ರೂಮು. ಸೊ ಮಧ್ಯಾಹ್ನ ತನಕ ಮಾತ್ರ, ಹಾಗಾಗಿ ನಾರ್ಮಲ್ ಆಗಿ ತಗೊಂಡಿದ್ದೀವಿ ರೂಮು. ಸೊ ಎಷ್ಟು?
ಆರ್ನೂರು ರೂಪಾಯಿ.
ಆರುನೂರು ರೂಪಾಯಿ. ಸೊ ಬೆಸ್ಟ್, ವರ್ತಬಲ್. ಸೊ ನೋಡಿ, ಸೊ ಜಸ್ಟ್ ಫ್ರೆಶ್ ಅಪ್ ಆಗೋದಕ್ಕೆ.
ಓ, ಇದಿಲ್ಲ ಕಣ, ಆ ಥರ ಏನು ಆ ಥರ ಇದ್ರೆ ಅದು ಮಧ್ಯಾಹ್ನ ಮಾಡ್ತಾನೆ. ಬಾ.
ಓಕೆ, ನಾವು ಹೋಗಿ ಬರ್ತೀವಿ ಬ್ರೋ.
ಹ್ಞೂ ಹ್ಞೂ
ಅಷ್ಟರಲ್ಲಿ ನಾವು ಬರೋಷ್ಟರಲ್ಲಿ ಫ್ರೆಶ್ ಅಪ್ ಆಗಿರಿ.
ಹೆಡ್ ಶೇವ್ ಮಾಡ್ತೀಯಾ?
ನಾನಿಲ್ಲ, ನೀವು ಬೇಗ ಬನ್ನಿ. ನೀವು ನೀವು ಲೇಟ್ ಮಾಡಬೇಡಿ, ನಿಂದೆ ಲೇಟ್ ಆಗೋದು.
ಹಾಂ.
ನಂದೇ ಐದು ನಿಮಿಷಕ್ಕೆ ಮಾಡ್ತಾನ ಅವ್ನು ನಿಂಗೆ.
ಹಾಂ, ಹ್ಞೂ ಸರಿ, ಬೇಗ ಬಾ.
ಅದು ತಾನ್ಯ ಮಾಡಿಸ್ಬೇಕು ಅನ್ಕೊಂಡೆ, ಅವಳು ಬಂದಿಲ್ಲಲ್ಲ. ಅವ್ನು ಬಿ ಎಫ್ ಎಫ್ ಅವಳು ನಾನು ಮಾಡಿಸ್ಬೇಕು.
ಸೊ ಈಗ ಸಂಜೆಯವರು ಬೋಡಿ ಮಾಡಿಸ್ಕೋಬೇಕಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಹ್ಞೂ.
ಸೊ ಅಷ್ಟರಲ್ಲಿ ರಾಮ ಎಲ್ಲ ಫ್ರೆಶ್ ಅಪ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ವಿ. ನಾನು
<laughs> ಏನ್ ಮಾಡ್ತಾರೆ? ನೀನ್ ಬಾ, ನೀರು ಹಾಕೋ ಕಾಲ್ ಮೇಲೆ.
ಹೋಗುವಾಗ ಇದ್ ಮಾಡ್ಕೊಂತೀನಿ. ತುಂಬಾ ಒಳಗಡೆ ಹೋಗ್ಬೇಡ.
ಹಂಗೆ ನೀನ್ ಹೋಗಿಂದೆ.
ಕೆಳಗಡೆ ಫೋಟೋ ಹಿಡಿತೀಯಾ?
ಆಮೇಲೆ ಇಲ್ಲಿಂದ ಪೂಜೆ ಸಾಮಾನು ತಂದು ಒಳಗಡೆ ಕ್ಯಾಂಡಲ್ ಕೊಡ್ಬೇಕು, ನಂಬಿಕೆ ಹಾಕ್ಬೇಕು. ಹಾಂ, ಅದೇ ಕಣ, ಸೆಪ್ಟೆಂಬರ್.
ಮಸಾಲೆ ದೋಸೆ. ನನಗೆ ಸಾಂಬಾರು ಬೇಡ, ಚಟ್ನಿ ಮಾತ್ರ.
ಹಾಂ, ಟೇಸ್ಟ್ இல்லையா?
ಹ್ಞೂ ಸಾಕು.
ಒಂದು வேண்டாம், ಒಂದು வேண்டாம், போதும்.
ಏ
ಲೇ ತಿನ್ನ.
ಇದನ್ನು ತಿಂದು ಮುಗಿಸಿದ್ರೆ ಸಾಕು.
ಸಾಂಬಾರು ಯಾವುದಿದೆ?
ತ್ರೀ ಟೈಪ್ಸ್ ಇದೆ ಪ್ರಿಯಾ.
ಹಾಂ ಹಾಂ ಬರೀ.
ಇದಕ್ಕೂ ಇದಕ್ಕೂ ಎರಡು ಒಂದೇ.
பொறுப்புகளையும் உணர்ந்து செயல்பட ஆதரவற்றோர், கைவிடப்பட்டோர், ஏழைகளுக்காக ஒப்பு கொடுத்து அன்னையின் பாதத்தில் சமர்ப்பித்து ஜெபிப்போம்.
ಕ್ರೇಜ್ ಇಲ್ಲ ಕಣ.
ಓ, ಮೊದಲೆಲ್ಲ ಬರೀ ಫೋಟೋ ಅಂದ್ರೆ ತೆಗಿತಾ ಇದ್ದಿದ್ದು ನೀನೆ. ನನಗೆ ಹೇಳ್ಕೊಡ್ಬೇಡ ಡ್ರಮ್ಮಿಗೆ ಬೈಯೋದೆಲ್ಲ.
ಹೇಯ್,
பெயர் தூயது என போற்ற பெறுக. உமது ஆட்சி வருக. உமது அருள்மிக பெற்ற மரியே வாழ்க. ஆண்டவர் உம்முடனே, பெண்களுக்குள் பேறு பெற்றவர் நீரே. உம்முடைய திருவயிற்றின் கனியாகிய இயேசுவும் பேறு பெற்றவரே. புனித மரியே, இறைவனின் தாயே, பாவிகளாயிருக்கிற எங்களுக்காக இப்பொழுதும் எங்கள் இறப்பின் வேளையிலும் வேண்டிக் கொள்ளும். ஆமென். அருள்மிக பெற்ற மரியே வாழ்க.
ದೋಸೆ ತಿಂದ್ಬಿಟ್ಟು ಐಸ್ ಕ್ರೀಮ್ ತಿಂದರೆ ಸರಿ ಸೆಟ್ ಆಗಲ್ಲ ಅನಿಸ್ತದೆ. ಅದ್ರಲ್ಲಿ ಬೇರೆ ಫುಲ್ಲು ಮಸಾಲೆ ಐಟಮೇ ಇತ್ತು, ವಾಮಿಟ್ ಬಂದರೆ ಬಂದ್ಬಿಡುತ್ತೆ.
ನಾನು ಆ ಮಸಾಲೆ ತಿಂದೇ ಇಲ್ಲ, ಎಲ್ಲ ಚೆಲ್ಬಿಟ್ನಲ್ಲ. ಬರೀ ಸಾಂಬಾರಲ್ಲೇ ಹದ್ಕೊಂಡು ಹದ್ಕೊಂಡು ತಿಂದೆ. ಸಾಂಬಾರು ಹೆಂಗಾದ್ರೂ ಏನೂ ಆಗಲ್ಲ ಗೊತ್ತು. ಆ ಚಟ್ನಿನೂ ಚೆನ್ನಾಗಿಲ್ಲ, ಬರೀ ನೀರು.
ಏ ಚಟ್ನಿ ಸಾಂಬಾರು ಚೆನ್ನಾಗಿಲ್ಲಲ್ಲ.
ಸಾಂಬಾರು ಚೆನ್ನಾಗಿಲ್ಲ, ಬೇರೆ ಆಪ್ಷನ್ ಇಲ್ವಲ್ಲ, ಬರೀ ದೋಸೆ ಅಂತ ಅಲ್ಲ. ಅವ್ನು.
புனித மரியே, இறைவனின் தாயே, பாவிகளாய் இருக்கிற எங்களுக்காக இப்பொழுதும் எங்கள் இறப்பின் வேளையிலும் வேண்டிக் கொள்ளும். ஆமென். அருள் நிறைந்த மரியே வாழ்க, ஆண்டவர் உம்முடனே, பெண்களுள் ஆசி பெற்றவர் நீரே. உம்முடைய திருவயிற்றின் கனியாகிய இயேசுவும் ஆசி பெற்றவரே. புனித மரியே, இறைவன் நிறைந்த மரியே வாழ்க, ஆண்டவர் உம்முடனே, பெண்களுள் ஆசி பெற்றவர் நீரே. உம்முடைய திருவயிற்றின் கனியாகிய இயேசுவும் ஆசி பெற்றவரே. புனித மரியே, இறைவனின் தாயே, பாவிகளாய் இருக்கிற எங்களுக்காக இப்பொழுதும் எங்கள் இறப்பின் வேளையிலும் வேண்டிக் கொள்ளும். ஆமென். ஓ என் இயேசுவே, எங்கள் பாவங்களை மன்னித்தருளும், எங்களை நரக நெருப்பிலிருந்து காப்பாற்றும், எல்லோரையும் விண்ணுலக பாதையில் நடத்தியருளும். உமது இரக்கம் யாருக்கு அதிகம் தேவையோ அவர்களுக்கு உணவை இன்று எங்களுக்கு தாரும். எங்களுக்கு எதிராக குற்றம் செய்தோரை நாங்கள் மன்னிப்பது போல எங்கள் குற்றங்களையும் மன்னியும். இப்பொழுதும் எங்கள் இறப்பின் வேளையிலும் வேண்டிக் கொள்ளும். ஆமென்.
அருள்மிகு பெற்ற மரியே வாழ்க, ஆண்டவர் உம்முடனே, பெண்களுக்குள் ஆசி
ನೀನು ತಗೊಳ್ಳೋ ಮೂಡ್ ಇಟ್ಕೊಂಡು ಬಂದರೆ ಎಲ್ಲ ಇಷ್ಟ ಆಗುತ್ತೆ. ತಗೊಳ್ದಿರೋ ಮೂಡ್ ಇಟ್ಕೊಂಡು ಬಂದರೆ ಏನು ಇಷ್ಟ ಆಗಲ್ಲ. ನೀ ತಗೋ ಗನ್ನು. ನಿನ್ನಿಷ್ಟ ನಾನು K G F.
Three thousand four hundred.
ಇಲ್ಲಿ ಇಷ್ಟ ಐಟಮ್ಸ್ ಇಲ್ಲಿ ತಗೊಳ್ಳೋ, ಅವ್ನು ಇಷ್ಟಪಡೋದು ಜೆ ಸಿ ಬಿ ಅದು ಇದು.
ಹಾಂ.